ಇರ್ಬೋದು ಈ ಸಾಕಷ್ಟು ಈಗ ಇಲ್ಲಿ ನಮ್ಮ ಬೆಳಗಾವಿಯಲ್ಲಿ ಒಬ್ಬ ತಹಸೀಲ್ದಾರ್ ಆಫೀಸ್ ನಲ್ಲಿ ಆತ್ಮಹತ್ಯೆ ಇರಬಹುದು ಈ ತರ ಬರೀ ಕೆಟ್ಟ ಕೆಲ್ಸದಲ್ಲಿ ಮುಂದ ಸರ್ಕಾರ ಮತ್ತೊಂದು ಕೆಟ್ಟ ಕೆಲಸ ಮಾಡಲಿಕ್ಕೆ ಮುಂದೆ ಬಂದಿದೆ ಆ ಕಾನೂನು ಮುಖಾಂತರ ರೈತರ ಭೂಮಿ ರೈತರ ಭೂಮಿ ನೂರಾರು ಅಲ್ಲಿ ಆ ಭೂಮಿಯಲ್ಲಿ ಕೆಲಸ ಮಾಡ್ತಾ ಇದಾರೆ ಅವ್ರ ಭೂಮಿಯಲ್ಲಿ ಬೀಜ ಬಿತ್ತುತ್ತಾ ಇದ್ದಾರೆ ಎಲ್ಲ ಕೆಲಸ ಏನೇನು ಮಾಡ್ಬೇಕು ರೈತರಾಗಿ ಅದೆಲ್ಲ ಮಾಡು ಹೇಳಕ ಈಗ ಅಚಾನಕ ವಕ್ ಬೋರ್ಡ್ ನೋಟಿಸ್ ಕೊಟ್ಟ ಆ ಭೂಮಿ ಹೊಡೆಯುವಂತ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ ಈ ದೇಶ ಭಾರತ ದೇಶ ಇಲ್ಲಿರುವಂತ ಪ್ರತಿಯೊಬ್ಬ ರೈತರಿಗೆ ನ್ಯಾಯ ಸಿಕ್ಕಬೇಕು ಇಲ್ಲಿ ನಾವು ಜಾತಿ ಮಾಡ್ತಾ ಇಲ್ಲ ಯಾರು ಒಂದು ಜಾತಿ ವಿರೋಧ ಇದು ಹೋರಾಟ ಅಲ್ಲ ಈ ಹೋರಾಟ ಸಾಮಾನ್ಯ ಜನರ ಸಾಮಾನ್ಯ ರೈತರದ ಭೂಮಿ ಅದರ ರಕ್ಷಣೆ ಆಗಬೇಕು ಅದಕ್ಕೆ ಕರ್ನಾಟಕದಲ್ಲಿ ಇರುವಂತ ಸಿದ್ದರಾಮಯ್ಯ ಸರ್ಕಾರ ಏನು ನೋಟಿಸ್ ಕೊಟ್ಟಿದ್ರೆ ಅವೆಲ್ಲ ನೋಟಿಸ್ ವಾಪಸ್ ತಕ್ಕೊಳ್ಳೋ ಜೊತೆಗೆ ಮುಂದೆ ನಾವ ಈ ತರ ಕ್ರಮ ಯಾವ್ದು ತಗೊಳೋದಿಲ್ಲ ರೈತರ ಭೂಮಿ ರೈತರಿಗೆ ಇರ್ತೈತಂತ ಒಂದು ಆದೇಶ ಕೂಡ ಮಾಡಬೇಕು ಮತ್ತ ಏನ್ ಜಮೀರ್ ಅಹಮದ್ ಅವ್ರ ಅವ್ರ ಮಂತ್ರಿ ಅವ್ರ ಮೊದ್ಲ ರಾಜೀನಾಮೆ ಕೊಡ್ಬೇಕು ಯಾಕಂದ್ರೆ ನೋಟಿಸ್ ಕೊಟ್ಟ ರೈತರಿಗೆ ಧಮಕಿ ಕೊಟ್ಟ ಆ ಎಲ್ಲಾ ಭೂಮಿ ಬ ವಬ್ ಬೋರ್ಡ್ ಹೆಸರಲ್ಲಿ ಮಾಡುವಂತ ಕೆಲಸ ಜಮೀರ್ ಅಹಮದ್ ಅವರು ಮಾಡ್ತಾ ಇದ್ದಾರೆ ಅದಕ್ಕೆ ನಮ್ಮ ಬೇಡಿಕೆ ಇವ್ರ ಮಂತ್ರಿ ರಾಜೀನಾಮೆ ಕೊಡ್ಬೇಕು ರೈತರ ಭೂಮಿ ಯಾವ್ದು ತೊಂದರೆ ರೈತರಿಗೆ ಕೊಡಲ್ದ ಅದು ವಾಪಸ್ ಅವ್ರಿಗೆ ಉಳಿಬೇಕಂತ ಒಂದು ಆದೇಶ ಮುಖ್ಯಮಂತ್ರಿ ಮಾಡ್ಬೇಕಂತ ನಮ್ಮ ಬೇಡಿಕೆ ಮತ್ತೆ ಮಾಡ್ಲಿಲ್ಲ ಅಂದ್ರೆ ನಮ್ದು ಹೋರಾಟ ಇದ್ರಕ್ಕಿಂತ ರೂಪ ಹಾರನ್ನು ತಗೋತಿದೆ ಅದಕ್ಕೆ ಇದೊಂದು ಎಚ್ಚರಿಕೆ ಅಂತ ಇವತ್ತು ನಾವು ಇಡೀ ಕರ್ನಾಟಕದಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವ್ರ ನೇತೃತ್ವದಲ್ಲಿ ಪ್ರತಿಯೊಂದು ಜಿಲ್ಲಾ ಮಟ್ಟದಲ್ಲಿ ಈ ತರ ಹೋರಾಟ ಮಾಡ್ತಾ ಇದ್ದೀವಿ ಈ ಹೋರಾಟದ ಉದ್ದೇಶ ರೈತರಿಗೆ ನ್ಯಾಯ ಸಿಗಬೇಕು ಮಂದಿರ್ ಮಠಗಳು ಭೂಮಿಗಳು ವಕ್ ಬೋರ್ಡ್ ಹೆಸರು ಮಾಡ್ಕೊ ಅಂತ ಕೆಲಸ ಮಾಡ್ತಾ ಇದಾರೆ ಇದು ಅನ್ಯಾಯ ಜನರ ಮೇಲೆ ಮಾಡುವಂತ ಒಂದು ದೊಡ್ಡ ದಬ್ಬಾಳಿಕೆ ಅಂತ ತಿಳ್ಕೊಂಡ ಭಾರತೀಯ ಜನತಾ ಪಾರ್ಟಿ ಇವತ್ತು ಹೋಗರು ಹೋರಾಟ ಮಾಡಿ ರೈತರಿಗೆ ಮತ್ತೆ ಜನರಿಗೆ ನ್ಯಾಯ ಕೊಡುವಂತ ಕೆಲಸ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ